Audio Jungle.
ಆನೆಗಳ ವಿಪರೀತ ಉಪಟಳದಿಂದ ಬೇಸತ್ತಿರುವ ಗ್ರಾಮಸ್ಥರು ಸ್ಥಳೀಯ ಶಾಸಕರ ವಿರುದ್ಧ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿ ನಮಗೆ ವಿಷ ತಂದು ಕೊಡಿ, ಇಲ್ಲ ರಾಜೀನಾಮೆ ಕೊಡಿ ಎಂದು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ನಡೆದಿದೆ.
ಬೇಲೂರು ತಾಲೂಕು ಬಿಕ್ಕೋಡು ಹೋಬಳಿಯ ಬಿಕ್ಕೋಡು ನಿಡುಗಮ್ಮನಹಳ್ಳಿ ಗಿಣ್ಣಿನ ಮನೆ ಗ್ರಾಮದಲ್ಲಿ ರೈತರು ಬೆಳೆದಿರುವ ಜೋಳವನ್ನು ಸಂಪೂರ್ಣ ನಾಶ ಮಾಡಿ ಮೂರು ದಿನಗಳಿಂದ ಮನೆಯ ಅಕ್ಕಪಕ್ಕದಲ್ಲಿ ಬೀಡು ಬಿಟ್ಟಿರುವ ಕಾಡಾನೆಗಳಿಂದ ಬೇಸತ್ತಿರುವ ಗ್ರಾಮಸ್ಥರು ಇಂದು ಬೆಳಗ್ಗೆ ಸುಮಾರು ಹತ್ತು ಕಾಡಾನೆಗಳ ಹಿಂಡೊಂದು ಗ್ರಾಮದೊಳಗೆ ಮನೆಯ ಪಕ್ಕದಲ್ಲೇ ಓಡಾಡುತ್ತಿರುವ ಆನೆಗಳಿಂದ ಗ್ರಾಮಸ್ಥರು ಮನೆಯಿಂದ ಹೊರಬರಲಾರದೆ ಭಯದಿಂದ ಕಂಗಾಲಾಗಿರುವ ಗ್ರಾಮಸ್ಥರು. ಈ ಸಂದರ್ಭದಲ್ಲಿ ಗ್ರಾಮಸ್ಥರಾದ ಪವನ್ ಕುಮಾರ್, ಪುನೀತ್, ಭರತ್ ಮಾತನಾಡಿ, ಅರಣ್ಯ ಇಲಾಖೆ ಹಾಗೂ ಶಾಸಕರು ಕಾಫಿ ಬೆಳೆಗಾರರಿಗೆ ಮಾತ್ರ ಅವರ ಕಷ್ಟಗಳಿಗೆ ಸ್ಪಂದಿಸಿ ಅವರಿಗೆ ಪರಿಹಾರ ಕೊಟ್ಟರೆ, ಆದರೆ ಕಷ್ಟಪಟ್ಟು ಬೆಳೆದಂತ ಬೆಳೆ ಕಾಡಾನೆಗಳಿಂದ ನಾವು ಬೆಳೆದಂತ ಶುಂಠಿ, ಜೋಳ, ಭತ್ತ ಸಂಪೂರ್ಣ ನಾಶವಾಗಿದೆ. ಇದಕ್ಕೆ ಯಾರು ಪರಿಹಾರ ಕೊಡುತ್ತಾರೆ? ಈಗಾಗಲೇ ನಮ್ಮ ಗ್ರಾಮದಲ್ಲಿ ಇಪ್ಪತ್ತು ಆನೆಗಳ ಎರಡು ತಂಡವಾಗಿ ಇರುವ ಕಾಡಾನೆಗಳ ಗುಂಪು ಸಂಪೂರ್ಣವಾಗಿ ಬೆಳೆಗಳನ್ನು ನಾಶ ಮಾಡಿ ದಾಂಧಲೆ ಮಾಡುತ್ತಿದ್ದರೂ ಸಹ ಶಾಸಕರಾಗಲಿ ಅರಣ್ಯ ಇಲಾಖೆ ಅಧಿಕಾರಿಗಳಾಗಲಿ ನೋವನ್ನು ಕೇಳುತ್ತಿಲ್ಲ. ದಯಮಾಡಿ ನಿಮಗೆ ಕೈ ಮುಗಿದು ಬೇಡಿಕೊಳ್ಳುತ್ತಿದ್ದೇನೆ, ನಮಗೆ ವಿಷವಾದರೂ ಕೊಡಿ, ಇಲ್ಲದಿದ್ದರೆ ನೀವು ರಾಜೀನಾಮೆ ಕೊಟ್ಟು ಹೋಗಿ ಎಂದು ಕಣ್ಣೀರು ಹಾಕಿದರು. ನಂತರ ಮಾತನಾಡಿದ ಕೆಡಿಪಿ ಸದಸ್ಯ ಚೇತನ್ ಸಿ ಗೌಡ, ನಮ್ಮ ಹೋಬಳಿಯಲ್ಲಿ ಸುಮಾರು ಒಂದು ವಾರದಿಂದ ಮೂವತ್ತು ಆನೆಗಳು ಬೀಡು ಬಿಟ್ಟಿದ್ದು ಗ್ರಾಮದಲ್ಲಿ ಆತಂಕ ಸೃಷ್ಟಿಯಾಗಿದೆ. ರೈತರು ಕಷ್ಟಪಟ್ಟು ಬೆಳೆದಿರುವ ಬೆಳೆಗಳು ಹಾನಿಯಾಗುತ್ತಿದೆ. ಕಾಫಿ, ಅಡಿಕೆ, ಜೋಳ ಸಂಪೂರ್ಣ ನಾಶವಾಗಿದೆ. ಕೂಲಿ ಕಾರ್ಮಿಕರ ಸ್ಥಿತಿ ಚಿಂತಾಜನಕವಾಗಿದೆ. ಜನರು ತಮ್ಮ ತಮ್ಮ ಹೊಲಗದ್ದೆ ತೋಟಕ್ಕೆ ಹೋಗಲು ಭಯಪಡುತ್ತಿದ್ದಾರೆ. ಯಾವುದೇ ಅಧಿಕಾರಿಗಳಾಗಲಿ ಅರಣ್ಯ ಇಲಾಖೆಯವರಾಗಲಿ ಶಾಸಕರು ಕೂಡ ಈ ಕಡೆ ಗಮನ ಹರಿಸುತ್ತಿಲ್ಲ. ನಮ್ಮ ಹೋಬಳಿಯಲ್ಲಿ ಸುತ್ತಮುತ್ತ ಯಾವುದೇ ಗ್ರಾಮದಲ್ಲಿ ಇಂದಿನಿಂದ ಯಾವುದೇ ಹಾನಿ ಅಥವಾ ಯಾವುದೇ ಜನರಿಗೆ ತೊಂದರೆಯಾದರೂ ಅದಕ್ಕೆ ಶಾಸಕರೇ ನೇರ ಹೊಣೆಯಾಗುತ್ತಾರೆ ಎಂದು ತಿಳಿಸಿದರು. Ganesh, TV forty six Malenadu news, Belur.
ನಂದೇ ಹೋಯ್ತೈತೆ ವರ್ಷ ವರ್ಷ ಎರಡ್ ಮೂರ್ ಲಕ್ಷ ಎರಡ್ ಮೂರ್ ಲಕ್ಷ ಹಂಗೆ ಜೋಳ ಹಾಕಿ ಹಾಕಿ ಹಾಕಿ.
ಈಗ ಮೂರ್ ವರ್ಷದಿಂದ ಎಷ್ಟು ಲಾಸ ಇರ್ಬೋದು? ಈಗ ಎರಡನೇ ವರ್ಷದಲ್ಲಿ ನಾಲ್ಕು ಎಕರೆ ಜೋಳ ಇವಂದೆಯ.
ಇಲ್ಲ ಅಂದ್ರೆ
ಈಗ ಹೋಗಿ ಅಡಿಕೆ ನೋಡಕ್ಕೆ ಅಡಿಕೆನೂ ಮುರಿದಾಕಿದಾವೆ.
ಗಡಿ ಪಾರ್ ಮಾಡ್ಬಿಡಿ ಅತ್ತಾಗೆ. ಏನ್ ಬೆಳೆ ಮಾಡೋದು ನಾವು ರೈತರಲ್ಲಿ?
ಎಷ್ಟು ಎಕರೆ ಜೋಳ ಹಾಕಿದ್ರಿ?
ಸರ್, ನಾವು ಇಲ್ಲಿ ಹತ್ತು ಎಕರೆ ಜೋಳ ಹಾಕಿದೀವಿ ಸರ್.
ಕರೆಕ್ಟ್ ಒಂದೇ ಪ್ಲಾಟ್ ಕಣ, ಹತ್ತು ಎಕರೆ ಜೋಳ
ಹತ್ತು
ಒಂದೇ ಪ್ಲಾಟ್
ಇದು.
ಎಕರೆಲಿ ಆರು ಎಕರೆ ಮುಗಿಸಿ ಆಯ್ತು, ಎರಡು
ಹತ್ತು ಎಕರೆ
ಆರ್ ಎಕರೆ ಮುಗ್ಸಿ ಆಯ್ತು.
ದಿವಸ ಮೂರು ದಿವಸಕ್ಕೆ.
ಇವತ್ತು ನಾಳೆ ಬಂದ್ರೆ ನಾಲ್ಕು ಎಕರೆ ಖಾಲಿ.
ಇನ್ ನಾಲ್ಕು ಎಕರೆ ಇದೆ. ಇದೇ ತರ ಆಗಿರೋದೆಲ್ಲ ಫುಲ್ಲು ನೆಲಸಮ ಮಾಡಿದಾವೆ
ನೆಲ ಸಮ ಮಾಡಾಕಿದಾವೆ.
ನೋಡಿ. ಕಣ್ಣಿದ್ರೆ ನೋಡಿ,
ಎಂಟು ಗಂಟೆಗೆ ಬರ್ತಾರೆ, ಆನ್ ಬರ್ತಿದಾವೆ, ದಾಟ್ಬೇಡಿ ರೋಡಲ್ಲೆಲ್ಲ ಅಡ್ಡ ಕೇಳಿ ಅಂತ.
ರೋಡಲ್ಲಿ ಹೋಗ್ತಾರೆ, ಒಳಗೆ ಮಂಕೇಳಿ ಬೆಚ್ಚಗೆ ಅಂತ ಹೇಳಿ ಹೋಗ್ತಾರೆ.
ನಾವೇನ್ ಮಾಡೋದಿಲ್ಲಿ?
ಇಲ್ಲಿ ಬಂಡವಾಳ ಹಾಕೊಂಡು ನಮಗೆ ರಾತ್ರಿ ಎಲ್ಲ ನಿದ್ದೆ ಬರಕ್ಲ, ಸಾಯ್ಬೇಕಾ ಬದುಕ್ಬೇಕಾ ಅನ್ನೋದು ಗೊತ್ತಾಗ್ತಾ ಇಲ್ಲ.
ನಾವು ನಾವು ಪ್ರಾಣ ಹಂಗ್ ಬಿಟ್ಬಿಟ್ಟು ಇವೆಲ್ಲ ಕಟ್ಟಕ್ ಬರೋದು, ಇದ ಇದನ್ನಾರ ಕಟ್ಟೋದ್ ಬರ್ಲ ಬರ್ದಲ್ಲ ಇರ್ಲಪ್ಪ ದೇವ್ರೇ ಅಂತ. ಇವ್ ನೋಡಿ, ಇವನು ಮುರ್ಕಾವ ಇದಾವ್ ಬಂದು ಹಿಂಗ್ ಮಾಡ್ಬಿಟ್ರೆ ನಾವ್ ಎಲ್ಲಿಗೆ ಹೋಗ್ಬೇಕು ರೈತರು? ವಿಷನೇ ಕುಡಿಬೇಕು ಬಿಡಿ. ಯಾವ್ದಾಕ್ರೆ ನೀವೇನು ಯೋಚನೆ ಮಾಡ್ಬಿಡಿ, ನಮಗೆ ಒಂದ್ ಬಾಟ್ಲು ವಿಷ ತಂದ್ಕೊಟ್ಬಿಡಿ. ಇಲ್ಲ ನೀವು ತಂದ್ಕೊಡಕ್ಕಲ್ಲ ಅಂತ ಹೇಳ್ಬಿಡಿ, ನಾವೇ ಬೇಕಾ ತಗೊಬಿಡ್ತೀವಿ ಬೇಕಾದ್ರೆ ಇಲ್ಲಿ.
ಬರೀ ಕಾಫಿ ಬೆಳೆಗಾರರಿಗೆ ಕಾ- ಇದು ಪರಿಹಾರ ಕೊಡ್ತೀರಲ್ಲ, ಬರೀ ಕಾಫಿ ಬೆಳೆಗಾರ ನಾವೆಲ್ಲಿ ಇಲ್ಲಿ ಏನ್ ಮಾಡೋದು ನಾವು?
ಕಾಫಿ ಒಂದೇ ಇರುತ್ತೆ, ತೋಟದಲ್ಲಿ ಮೆಣಸು ಇರುತ್ತೆ, ಅಡಿಕೆನೂ ಇರುತ್ತೆ, ಯಾವ್ದ್ರಲ್ಲಾರ ಒಂದ್ರಲ್ಲಿ ಬರುತ್ತೆ. ಈಗ ಜೋಳ ಒಂದೇ ಬರೋದು, ಏನ್ ಮಾಡೋದು?
ಅದ್ರಲ್ಲೆಲ್ಲ ಲಕ್ಷ ಲಕ್ಷ ದುಡ್ಕಾತಾರೆ. ನಾವು ಜೋಳ ಒಂದ್ ವರ್ಷ ಎಲ್ಲ ಇದರಲ್ಲೇ ಕಾಯ್ತಾ ಕೂತಿರ್ತೀವಪ್ಪ.
ಆ
ರಾಗಿ, ಭತ್ತ, ಜೋಳ ಅಂತೇಳಿ ನಾವು ಅದ್ ಬೆಳ್ಕಂದಿ ಬರೀ ಅವ್ರು ಮಾತ್ರ ರೈತರು, ನಾವು ರೈತರಲ್ವಾ?
ಹಾ, ಈ ಕಾಫಿ ಬೆಳೆಗಾರರು ಹೋಲೆ
ಅವ್ರ ಕಾಫಿ ಹೋದ್ರೆ ಮೆಣಸಾರ ಸಿಕ್ಕುತ್ತೆ, ನಮಗ್ ಅದ್ ಸಿಕ್ಕುತ್ತಾ? ಇಲ್ಲಿ ಜೋಳ ಮುರಿದು ಹೋದ್ಮೇಲೆ ಹೋಯ್ತದ್, ಮತ್ ಚಿಗುರು ಬರುತ್ತಾ?
ಕಾಫಿ ಗಿಡದಲ್ಲಿ ಹೋಲಿ ಕಂಗುಡಿನಾರು ಬಿಡ್ಕೋಬಹುದು.
ಆ?
ಹಾ, ಶಾಸಕರ ನೀವೇನಾರು ಮಾಡಿ, ನೀವ್ ಇಲ್ಲಾಂದ್ರೆ ಇಲ್ಲಿ ಬಂದ್ ಏನಾರು ಪರಿಹಾರ ಕೊಡಿ, ಇಲ್ಲಾಂದ್ರೆ ಒಂದ್ ಬಾಟ್ಲು ವಿಷ ತಂದು ಕೊಟ್ಬಿಡಿ ನಮಗೆ.
ಇಲ್ಲ ನೀವೇ ರಾಜೀನಾಮೆ ಕೊಡಿ, ಅತ್ಲೆ ನಾವೇ ಸತ್ತೋಗ್ಬಿಡ್ತೀವಿ ಅತ್ಲೆಗೆ.